ಮೈಕ್ರೋಫೈನಾನ್ಸ್ ಕಾನೂನನ್ನು ಕರ್ನಾಟಕ ಕಿರು ಸಾಲ ಮತ್ತು ಸಣ್ಣ ಸಾಲ ಬಲವಂತದ ಕ್ರಮಗಳ ಪ್ರತಿಬಂಧಕ ಕಾಯ್ದೆ ದೇಶ ಎರಡು ಸಾವಿರದ ಇಪ್ಪತ್ತೈದು ಮಾಡಿದವರು ಯಾರು ನಾವೇ ಅದನ್ನು ಸ್ವಲ್ಪ ಇಂಪ್ಲಿಮೆಂಟೇಷನಲ್ಲಿ ಸ್ವಲ್ಪ ಸಣ್ಣ ಸಣ್ಣ ಪುಟ್ಟ ದೋಷಗಳಿರಬಹುದು ಹಾಗಂತೇಳಿ ಕಾನೂನೇ ಸರಿ ಇಲ್ಲ ಕಾನೂನು ಮಾಡಿದ್ದೇ ಸರಿ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ ಆ ಥರದ್ದು ವಾದ ಇದೆಯಲ್ಲ ಅದು ಸರಿಯಾದಲ್ಲ ಈಗ ನೋಡಿ ಮಾನ್ಯ ಅಧ್ಯಕ್ಷರೇ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈ ಕಾನೂನು ಮಾಡೋಕ್ಕಿಂತ ಮುಂಚಿತವಾಗಿ ಆರು ಪ್ರಕರಣಗಳು ಇದ್ದವು ದಾಖಲಾಗಿದ್ದವು ಆರು ಪ್ರಕರಣಗಳು ಎಂಟು ಜನ ಸತ್ತಿದ್ದರು ಆತ್ಮಹತ್ಯೆ ಮಾಡಿದ್ರು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೇಳು ಪ್ರಕರಣಗಳು ದಾಖಲಾಗಿದ್ದವು ಆರು ಜನ ಸತ್ತಿದ್ದರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಕಾನೂನು ಮಾಡೋದಕ್ಕಿಂತ ಮುಂಚಿತವಾಗಿ ನೂರ ಐದು ಜನ ಸತ್ತಿ ದಾಖಲಾಗಿದ್ದ ಪ್ರಕರಣಗಳು ದಾಖಲಾಗಿತ್ತು ಇಪ್ಪತ್ನಾಲ್ಕು ಜನ ಸತ್ತಿದ್ರು ಜನವರಿಯಿಂದ ಈಚೆಗೆ ಈ ಕಾನೂನು ನಾವು ಮಾಡಿದ ಮೇಲೆ ಜನವರಿನಲ್ಲಿ ಇಪ್ಪತ್ತೊಂದು ಪ್ರಕರಣಗಳು ದಾಖಲಾಗಿದ್ದು ನಾಲ್ಕು ಜನ ಆತ್ಮಹತ್ಯೆ ಮಾಡಿಕೊಂಡಿದ್ರು ಫೆಬ್ರವರಿನಲ್ಲಿ ಮಾಡಿದ್ವಿ ನಾವು ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ನಲವತ್ನಾಲ್ಕು ಜನ ಪ್ರಕರಣಗಳು ದಾಖಲಾಗಿದ್ದು ಹತ್ತು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ರು ಮಾರ್ಚ್ ನಲ್ಲಿ ಇಪ್ಪತ್ತೆರಡು ಪ್ರಕರಣಗಳು ದಾಖಲಾಗಿದ್ದು ಆರು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ರು ಏಪ್ರಿಲ್ ನಲ್ಲಿ ಹತ್ತು ಪ್ರಕರಣಗಳು ದಾಖಲಾಗಿದ್ದು ಕಡಿಮೆ ಆಯ್ತಾ ಬಂತು ಎರಡು ಜನ ಆತ್ಮಹತ್ಯೆ ಮಾಡ್ಕೊಂಡ್ರು ಮೇನಲ್ಲಿ ಎರಡು ಪ್ರಕರಣಗಳು ದಾಖಲಾಗಿದ್ದವು ಜೀವ ಆತ್ಮಹತ್ಯೆ ಜೂನ್ ನಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು ಒಂದು ಜನ ಒಬ್ರು ಮಾತ್ರ ಆತ್ಮಹತ್ಯೆ ಮಾಡ್ಕೊಂಡಿದ್ರು ಆಮೇಲೆ ಜುಲೈನಲ್ಲಿ ಐದು ಜನ ಆತ್ಮ ಪ್ರಕರಣಗಳು ದಾಖಲಾಗಿದ್ದವು ಒಬ್ಬರು ಆತ್ಮಹತ್ಯೆ ಮಾಡ್ಕೊಂಡಿದ್ರು ಸೊ ಒಟ್ಟು ನೂರ ಐದು ಪ್ರಕರಣಗಳು ದಾಖಲಾಗಿದ್ದಾವೆ ಇಪ್ಪತ್ನಾಲ್ಕು ಜನ ಆತ್ಮಹತ್ಯೆ ಪ್ರಕರಣಗಳು ಆಗಿದ್ದಾವೆ ಅಂದ್ರೆ ಪ್ರತಿ ವರ್ಷ ಕಡಿಮೆ ಆಗ್ತಾ ಇದೆ ಹೆಚ್ಚಾಗ್ತಾ ಇಲ್ಲ ಇವ್ರ ಪ್ರಕಾರ ಹೆಚ್ಚಾಗ್ತಾ ಇದಾವೆ ಅಂತಕ್ಕಂಥದ್ದು ಒಂದು ಅದು ಹೆಚ್ಚಾಗ್ತಾ ಇರ್ತಕ್ಕಂಥದ್ದು ಇಲ್ಲ ಐ ಆಮ್ ಮೇಕಿಂಗ್ ಇಟ್ ವೆರಿ ವೆರಿ ಕ್ಲಿಯರ್ ಇಲ್ಲ ಹೆಚ್ಚಾಗಿಲ್ಲ ಕಡಿಮೆ ಆಗ್ತಾ ಇದಾವೆ ಒಂದು ಇನ್ನೊಂದು ಏನಪ್ಪ ಅಂತಂದರೆ ಪರಿಹಾರ ಕೊಟ್ ಕೊಡ್ತಕ್ಕಂಥ ಇದರಲ್ಲಿ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಇಲ್ಲ ಪರಿಹಾರ ಕೊಡ್ತಾ ಇಲ್ಲ ನಾವು ಆತ್ಮಹತ್ಯೆ ಮಾಡ್ಕೊಂಡವರಿಗೆ ಪರಿಹಾರ ಕೊಡ್ತಾ ಇಲ್ಲ ಇವರು ಒಂದು ಸಲಹೆ ಕೊಟ್ಟಿದ್ದಾರೆ ನಾವು ಕೂಡ ಇವತ್ತು ಚರ್ಚೆ ಮಾಡಿದಾಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವ್ರ ಜೊತೆಗೂ ಕೂಡ ಮಾತಾಡಿದ್ದೀನಿ ಮತ್ತು ನಮ್ಮ ಮುಖ್ಯ ಕಾರ್ಯದರ್ಶಿಗಳ ಜೊತೆಲೂ ಕೂಡ ಮಾತಾಡಿದ್ದೀನಿ ಇನ್ನು ಮುಂದೆ ಹೇಗೆ ಆತ್ಮಹತ್ಯೆ ಮಾಡ್ಕೊಂಡ್ರೆ ಸಾಲ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವ್ರಿಗೆ ಐದು ಲಕ್ಷ ರೂಪಾಯಿಗಳನ್ನು ಕೊಡ್ತಾ ಇದ್ವಿ ಅದೇ ರೀತಿ ಇವ್ರಿಗೂ ಐದು ಲಕ್ಷ ರೂಪಾಯಿಗಳನ್ನು ಕೊಡ್ತಕ್ಕಂಥದನ್ನು ನಾವು ಜಾರಿಗೆ ತರ್ತಕ್ಕಂಥ ಪ್ರಯತ್ನವನ್ನ ಸಭಾಪತಿಗಳೇ ಮುಖ್ಯಮಂತ್ರಿಗಳನ್ನ ಸುಮಾರು ಮೂವತ್ತೈದು ವರ್ಷ ನಾನು ನೋಡಿದ್ದೇನೆ ಅವರು ಬಹಳ ಬಡವ್ರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಮುಖ್ಯಮಂತ್ರಿಗಳು ಬಡವ್ರ ಬಗ್ಗೆ ಜಾಸ್ತಿ ಕಾಳಜಿ ಇರತಕ್ಕಂಥ ಮುಖ್ಯಮಂತ್ರಿಗಳು ನಾನು ತಮ್ಮಲ್ಲಿ ಕೇಳದಿಷ್ಟೇನೆ ಏನು ಈ ಸಾಲ ಮಾಡಿ ಸಾಯ್ತಕ್ಕಂತಿದ್ದಾರೆ ಎಲ್ಲ ಬಡವರೇ ನೀವೇನೇನು ಕಾರ್ಯಕ್ರಮ ಹಾಕಿದಿರಿ ಬಡವರಿಗೋಸ್ಕರ ಹಾಕ್ಕೊಂಡಿದ್ದೀರಿ ಆದರೆ ಇಲ್ಲಿ ಈ ಸಾಯ್ತಕ್ಕಂಥ ಬದಲಾಗಿ ಈ ಸಂಖ್ಯೆಗಳನ್ನ ಕಮ್ಮಿ ಮಾಡಿದ್ದೇವೆ ಅಂತಕ್ಕಂಥ ಮಾತಿನ ಹೇಳಿದ್ರಿ ತಾವು ಇದು ಝೀರೋ ಹಾಕಬೇಕು ಅಂದರೆ ಏನೋ ಕಿರು ಸಾಲ ಮತ್ತು ಸಣ್ಣ ಸಾಲ ಇದೆ ಅದನ್ನು ತಾವು ಎನಿ ಶ್ಯೂರಿಟಿ ಇಲ್ದೇ ನ್ಯಾಷನಲ್ಸ್ ಬ್ಯಾಂಕ್ ಮುಖಾಂತರ ಕೊಡಿಸಿದರೆ ತುಂಬಾ ಅನುಕೂಲ ಆಗತಕ್ಕಂತ ನನ್ನ ಒಂದು ಅಭಿಪ್ರಾಯ ಇಪ್ಪತ್ನಾಕ ಇದ್ದದ್ದು ನಲ್ವ ಇದ್ದದ್ದು ಒಂದು ಒಬ್ಬರು ಬಂದಿದ್ದಾರೆ ಈಗ ಹತ್ತು ಜನ ಇದ್ದದ್ದು ಕಡಿಮೆ ಒಬ್ಬರು ಆತ್ಮಹತ್ಯೆ ಮಾಡ್ತಿದ್ರು ನಮ್ಮ ಉದ್ದೇಶ ಜೀರೋ ಬರಬೇಕು ಯಾರು ಆತ್ಮಹತ್ಯೆ ಮಾಡ್ಕೊಳ್ಳೋಬಾರ ಒಂದು ವೇಳೆ ಆತ್ಮಹತ್ಯೆ ಮಾಡ್ಕೊಂಡ್ರೆ ಅವ್ರಿಗೆ ಪರಿಹಾರ ಕೊಡ್ತಕ್ಕಂಥದನ್ನ ಸರ್ಕಾರ ಯೋಜನೆ ಮಾಡ್ತದೆ ಇಷ್ಟಿಂದ ನಾನು ಬಹಳ ಸ್ಪಷ್ಟವಾಗಿ ಅವರಿಗೆ ಮನ್ಯ ಮಂಜೇಗೌಡ ಮಂಜೇಗೌಡರಿಗೆ ನಾನು ಆಶ್ವಾಸನೆಯನ್ನು ಕೊಡಲಿಕ್ಕೆ ಬಯಸ್ತೇನೆ